ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ಅಂದರೆ ವೀಕ್ಷಕರೇ, ನಿದ್ರಿಸುವ ಮೊದಲು ಹಾಳೆಯ ಮೇಲೆ ವ್ಯಕ್ತಿಯ ಹೆಸರನ್ನು ಬರೆದು ಮಂತ್ರವನ್ನು ಏಳು ಬಾರಿ ಓದಿ ಹಾಳೆಯನ್ನು ತಲೆ ಕೆಳಗಿಟ್ಟು ನಿದ್ರಿಸಿ. ವಶೀಕರಣ ಫಾರ್ಮ್ ಲವ್ ಮ್ಯಾರೇಜ್. ವೀಕ್ಷಕರೇ, ನೀವು ಲವ್ ಮ್ಯಾರೇಜ್ ಆಗಿರ್ತೀರ, ಒಂದು ಸ್ತ್ರೀ ಇಷ್ಟಪಟ್ಟು, ಮನೇಲಿ ಇಷ್ಟಪಟ್ಟು, ಅವ್ರು ಇಷ್ಟಪಟ್ಟು ಲವ್ ಮ್ಯಾರೇಜ್ ಆಗಿರ್ತಾರೆ. ಆ ಒಂದು ಸ್ತ್ರೀ ನಿಮಗೆ ವಶ ಆಗ ಅಂದರೆ ವಶ ಆಗಿದ್ದಾರೆ, ನೀವು ಮಾತು ಕೇಳ್ತಾ ಇಲ್ಲ. ಅಂದರೆ ಮನೆಯಲ್ಲಿ ಹಠ ಹಿಡ್ದಾಳೆ, ಅವಳು ಕೇರ್ ಕೊಡಿಸ್ಬೇಕು, ಅವಳು ಹೇಗೆ ಮಾಡಬೇಕು ಅಂತ ಅವಳು ಅವ್ಳ ಮಾತು ಕೇಳೋದು ನೀವು ಹೇಳ್ತೀರ. ಅವಾಗ ನಿಮಗೆ ತುಂಬ ಬೇಸರ ಆಗುತ್ತೆ, ಇವು ಇವಳು ಯಾಕಪ್ಪ ಮದುವೆ ಆದೆ, ಇವಳು ಇವು ಸಹವಾಸ ತುಂಬ ಬೇಡ ಅಂತ ನೀವು ಕೈ ಬಿಡ್ತೀರ. ಅವಾಗ ವೀಕ್ಷಕರೇ, ಆ ಹುಡುಗಿ ನಿಮಗೆ ಸಂಪೂರ್ಣವಾಗಿ ವಶ ಆಗಬೇಕಂದ್ರೆ ಈ ಒಂದು ಸಣ್ಣ ಕೆಲಸ ಮಾಡಿ ವೀಕ್ಷಕರೇ. ಏನಪ್ಪ ಅಂದರೆ, ಒಂದು ಹಾಳೆ ಮೇಲೆ, ಅಂದರೆ ನಿದ್ದೆ ಮಾಡುವಾಗ ಒಂದು ಹಾಳೆ ಮೇಲೆ ಒಂದು ಮಂತ್ರ ಬರೀಬೇಕು. ಆ ಮಂತ್ರ ನೀವು ಬಾಯಿಂದ ಹೇಳ್ಬಿ ಹೇಳಿ ನಿಮ್ಮ ದಿಂಬುಗಳಿಗೆ ಇಟ್ಕೊಂಡು ಮಲಗಬೇಕು, ಹೌದಾ? ಆ ಮಂತ್ರ ಏನಪ್ಪ ಬರೀಬೇಕಂದ್ರೆ, ಮೊದಲು ನೀವು ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರಬಹುದು ಆ ಒಂದು ಚಿತ್ರ, ಆ ಟೈಪನ್ನು ನೀವು ಮಾಡ್ಕೋಬೇಕಾಗಿಲ್ಲ. ಒಂದು ಇರುತ್ತೆ, ಪ್ರಿಂಟ್ ಮಾಡಿಸ್ಬೋದು, ಜೆರಾಕ್ಸ್ ಅಂಗಡಿ ಹೋಗ್ಬಿಟ್ಟು ಈ ಥರ ಪ್ರಿಂಟ್ ಮಾಡಿ ಅಂತೇಳಿ ಅವ್ರು ಪ್ರಿಂಟ್ ಮಾಡ್ತಾರೆ. ಅದನ್ನು ಮಾಡಿಬಿಟ್ಟು ಇದರ ಮಧ್ಯದಲ್ಲಿ ಆಗಿರ್ಬೋದು, ಕೆಳಗಡೆ ಒಂದು ಮಂತ್ರ ಹೇಳಬೇಕು. ಓಂ ಅಷ್ಟಸಿದ್ಧಿ ವಶೀಕರಣಂ, ಓಂ ಭೈಸಿದ್ಧಿ ವಶೀಕರಣಂ, ಓಂ ಗಾಯತ್ರಿಯೇ ಬಲಿಷ್ಠ ವಶಂ ವಶಂ ಪಟ್ ಸ್ವಾಹ. ಈ ಮಂತ್ರ ನೀವು ಏಳು ಬಾರಿ ಹೇಳಿಬಿಟ್ಟು, ಹೌದಾ, ಅದು ಹಾಳೆ ಮೇಲೆ ಬರೆದುಬಿಟ್ಟು ನಿಮ್ಮ ದಿಂಬು ಕೆಳಗೆ ಇಟ್ಟರೆ ಸಾಕು. ನಿಮಗೆ ಬೆಳಗ್ಗೆ ಆದ ತಕ್ಷಣ ನಿಮ್ಮ ಒಂದು ಮದುವೆ ಆಗಿರೋ ಒಂದು ಸ್ತ್ರೀ, ನಿಮ್ಮ ಹೆಂಡತಿ ಆಗಿರ್ಬೋದು ಅಥವಾ ನಿಮ್ಮ ಪ್ರೀತಿಯಲ್ಲಿ ಬಿದ್ದಿದ್ದಾಗಿರ್ಬೋದು, ಬೆಳಗ್ಗೆ ಅಂದರೆ ನಿಮಗೆ ವಶ ಆಗುತ್ತಾರೆ, ನೀವು ಮಾತು ಕೇಳ್ತಾರೆ. ಅಂದರೆ ಮನೆಯಲ್ಲಿ ನಿಮ್ಮ ಮುಂಚೆ ಅವ್ರ ಮಾತು ಕೇಳ್ತೀರಿ, ಇವಾಗ ನೀವು ಮಾತು ನೀವು ಹೇಳಿದ ಮಾತು ಅವ್ರು ಕೇಳ್ತಾರೆ. ಅಂದರೆ ನೀವು ನೀವು ಬಾಂಧೆ ಬರಬೇಕು, ಹೋಗಿ ಹೋಗಬೇಕು, ಹೋಗಂದ್ರೆ ಹೋಗಬೇಕು. ಒಟ್ಟಿನಲ್ಲಿ ನೀವು ಹಾಕಿದ ಗೆರೆ ಒಂದು ಯಾವತ್ತೂ ದಾಟಬಾರ್ದು. ಆ ರೀತಿ ಒಂದು ಸುಲಭವಾದ ತಂತ್ರ. ಹೆಂಡತಿ ಆಗಿರ್ಬೋದು, ಇಲ್ಲ ಪ್ರೀತಿ ಮಾಡಿ ಹುಡುಗಿ ಆಗಿರ್ಬೋದು, ಇದೊಂದು ಕೆಲಸ ಮಾಡಿ. ಇದೊಂದು ಕೆಲಸ ಯಾವಾಗಪ್ಪ ಎಲ್ಲಿ ಮಾಡುವ ಅಂತ ಹೇಳ, ಇದೊಂದು ಕೆಲಸ ರಾತ್ರಿ ಮಾಡಬೇಕು ಮಲಗುವಾಗ, ಹೌದಾ? ಯಾವ ವಾರ ಅಂದರೆ ಸೋಮವಾರ ಮಾಡಬೇಕು. ಸೋಮವಾರ ರಾತ್ರಿ ಹತ್ತು ಗಂಟೆ ಇಲ್ಲ ಹನ್ನೊಂದುವರೆ ಗಂಟೆ ಮಾಡಬೇಕು, ಒಳ್ಳೆಯದಾಗುತ್ತೆ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು mobile number eight seven nine two one seven two one double seven, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಆಗಿದ್ದರೆ, ಉದ್ಯೋಗ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.